नीचे जो वो सब्सक्राइब का बटन है ना, उसको हिट।
ಸ್ವಾಮಿ ಶರಣಮಯ್ಯಪ್ಪ. ಶಿವಶಂಕರ್ ಕಾಲೋನಿಯಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಒಂದು ಮಹಾಪೂಜೆಯ ಬಹಳ ಅದ್ದೂರಿಯಿಂದ ನಡೀತಾ ಇದ್ದಾರೆ. ಆದ ಕಾರಣ ಇಲ್ಲಿಯ ಕಾರ್ಪೊರೇಟರ್ ಆದಂಥ ವಾರ್ಡ್ ನಂಬರ್ 73ನೇ ಕಾರ್ಪೊರೇಟರ್ ಆದಂಥ ಅವರಿಗೆ ಈ ಮಹಾಪೂಜೆಯ ವಿಶೇಷತೆಯನ್ನು ಮತ್ತು ಇದರ ಹೇಗೆ ಮುಂದುವರಿಯುತ್ತೆ ಮತ್ತು ಇದರ ಒಂದು ಒಳ್ಳೆಯ ಸಂಸ್ಕೃತಿ ಹೇಗೆ ಬಂದಿದೆ ಎಂದು ನಮ್ಮ ಓಣಿಯ ಕಾರ್ಪೊರೇಟರ್ ಆದ ಮಂಜುನಾಥ್ ಕಾಟ್ಕರ್ ಸರ್ ಅವರಿಗೆ ಅವರ ಅಭಿಪ್ರಾಯ ತಿಳ್ಕೊಳ್ಳೋಣ. ಸ್ವಾಮಿಯ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ. ಇವತ್ತ ವಿಶೇಷವಾಗಿ ಅಯ್ಯಪ್ಪ ಸ್ವಾಮಿಯ ವ್ರತದೊಂದಿಗೆ ಹಳೆ ಹುಬ್ಬಳ್ಳಿ ಭಾಗದ ಅತಿ ಹಿಂದುಳಿದ ಪ್ರದೇಶವಾದಂಥ ನಮ್ಮ ಶಿವಶಂಕರ ಕಾಲೋನಿ ಶಿಕಲ್ಗರ ಸಮಾಜದ ಯುವಕರಿಂದ ಸಂಪೂರ್ಣ 45 ದಿವಸಗಳ ಕಾಲ ಅಯ್ಯಪ್ಪನ ವ್ರತವನ್ನು ಮಾಡಿ ಇವತ್ತು ವಿಶೇಷ ಮಹಾಪೂಜೆದೊಂದಿಗೆ ಅಯ್ಯಪ್ಪ ಪ್ರಸಾದ ಮಹಾಪ್ರಸಾದ ಇವತ್ತು.
ಸ್ವಾಮಿಯ ಶರಣಮಯ್ಯಪ್ಪ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ಶಿವಶಂಕರ್ ಕಾಲೋನಿಯಲ್ಲಿ ಬಹಳ ಅದ್ದೂರಿಯಾಗಿ ಒಂದು ಅಯ್ಯಪ್ಪ ಸ್ವಾಮಿಯ ಪೂಜೆ ಮಾಡ್ತಾರೆ. ಒಂದು ಇಲ್ಲಿನ ಸ್ಥಳೀಯ ಜನರಲ್ಲಿ ಕೇಳೋಣ ಇದರ ಬಗ್ಗೆ ಮತ್ತು ಅಯ್ಯಪ್ಪ ಸ್ವಾಮಿಯ ವಿಶೇಷವಾದ ನಂಬಿಕಸ್ಥ ಮತ್ತು ನಂಬಿಕೆ ಇಟ್ಟಂತ ಬಸವರಾಜ್ ಗಾಂಧಿ ಅವರ ಬಾಯಲ್ಲಿ ಅಯ್ಯಪ್ಪ ಸ್ವಾಮಿಯ ಬಗ್ಗೆ ಒಂದೆರಡನ್ನು ಕೇಳುತ್ತೆ. ಬಸವರಾಜಣ್ಣ ಸ್ವಾಮಿ, ಅಯ್ಯಪ್ಪ ಸ್ವಾಮಿಯ ಪೂಜೆ ಹೇಗೆ ಮತ್ತು ಇದರ ವಿಶಿಷ್ಟತೆ ಏನೆಂದು ತಾವೇ ಒಂದು ಹಿತನುಡಿಗಳನ್ನು ನಾಡಬೇಕಾಗಿ ವಿನಂತಿ.
ಸ್ವಾಮಿ ಶರಣಮಯ್ಯಪ್ಪ. ಪ್ರತಿ ವರ್ಷ ಜನವರಿ 2 ತಾರೀಕಿಗೆ ಶಿವಶಂಕರ ಕಾಲನಿಯಲ್ಲಿ ಸುಮಾರು 100ರಿಂದ 200 ಯುವಕರು ಕೂಡಿ ಹಾಗೂ ಮಾಲಾಧಾರ ಸ್ವಾಮಿಗಳು ಕೂಡಿ ಪ್ರತಿ ವರ್ಷವೂ ಇಲ್ಲೇ ಮಹಾಪೂಜೆಯನ್ನು ಭರ್ಜರಿಯಾಗಿ ಭಾಳ ದೊಡ್ಡದಾಗಿ ಮಹಾಪೂಜೆಯನ್ನು ಮಾಡುತ್ತೇವೆ. ಹಾಗೂ 2 ಟೈಮ್ ಪೂಜೆಯನ್ನು ಮಾಡ್ತೇವೆ. 11:30ಕ್ಕೆ ಪರಮ ಪೂಜ್ಯ ಕೃಷ್ಣಗಿರಿ ಲೇಟೋಟದ ಗುರುಗಳಾದಂಥ ಪರಮ ಪೂಜ್ಯ ಶ್ರೀ ಪ್ರಭಾಕರ್ ಗುರುಸ್ವಾಮಿ ಅವರು ಬಂದು ಅರ್ಚನೆ ಪೂಜೆಯನ್ನು ಮಾಡಿದ ನಂತರ ಭಜನೆ ಕಾರ್ಯಕ್ರಮ ಇರುತ್ತದೆ. ಆ ಭಜನೆ ಕಾರ್ಯಕ್ರಮ ನಂತರ ಅನ್ನ ಪ್ರಸಾದ ಇರುತ್ತದೆ. ಹಾಗೂ ಸಾಯಂಕಾಲ ಪೂಜ್ಯರಾದಂತಹ ಶ್ರೀ ಆನಂದ್ ಗುರುಸ್ವಾಮಿ ಶಿರೂರು ಪಾರಕ್ ಅವರ ವತಿಯಿಂದ ಅಯ್ಯಪ್ಪ ಸ್ವಾಮಿ ಪಡಿ ಪೂಜೆ ಹಾಗೂ ಭಜನಾ ಕಾರ್ಯಕ್ರಮ ನಂತರ ಅಯ್ಯಪ್ಪ ಸ್ವಾಮಿ ಪ್ರಸಾದ ಇರುತ್ತದೆ. ನಮ್ಮ ಶಿವಶಂಕರ ಕಾಲನಿಯಲ್ಲಿ ಪ್ರತಿಯೊಬ್ಬರು ನಮ್ಮ ಶಿಕಲಗರ ಸಮಾಜದ ಹಿರಿಯರಾಗಲಿ ಹಾಗೂ ಯುವಕ ಮಂಡಳದ ಅಧ್ಯಕ್ಷರಾಗಲಿ ಪ್ರತಿಯೊಬ್ಬರು ಈ ಅಯ್ಯಪ್ಪ ಸ್ವಾಮಿಗೆ ತನುಮನ ಧನದಿಂದ ಸಹಾಯ ಮಾಡಿ ನಮ್ಮ ಟೀಮಿಗೆ ಅಯ್ಯಪ್ಪ ಸ್ವಾಮಿ ಯುವಕ ಮಂಡಳ ಅವರಿಗೆ ಬಹಳನ್ನು ಸಪೋರ್ಟನ್ನು ಮಾಡಿ ನಮಗೆ ಪ್ರತಿ ವರ್ಷ ನಾವು ಮಾಡುವುದಿಲ್ಲ ಅಂದ್ರೆ ನಮಗೆ ಒದ್ದಿ ಒಡದ ಬಡದ ಪೂಜೆಯನ್ನು ಮಾಡ್ರಿ ಅಂತೇಳಿ ನಮಗೆ ಪ್ರೋತ್ಸಾಹ ನೀಡುತ್ತಾರೆ. ಸ್ವಾಮಿಯೇ ಶರಣಮಯ್ಯಪ್ಪ.
ತುಂಬಾ ಧನ್ಯವಾದಗಳು. ಸ್ಥಳೀಯ ಮಾಹಿತಿಯ ಪಡೆದಂತ ಇವರಿಗೆ ತುಂಬಾ ಅಯ್ಯಪ್ಪ ಸ್ವಾಮಿಯ ಒಂದು ವಿಶೇಷವಾದ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಅನೇಕ ಯುವಕರು ಇದ್ದಾರೆ, ನೋಡ.
ಬಿಜೆಪಿಯ ವಾರ್ಡ್ ಪ್ರಧಾನ ಕಾರ್ಯದರ್ಶಿ ಮತ್ತು ನಮ್ಮ ಸಿಕ್ಕಲ್ಗಾರ್ ಸಮಾಜದ ಶಿವಶಂಕರ್ ಕಾಲೋನಿಯ ಹಿರಿಯರು ಆದಂತ ಅವರಿಗೆ ಈ ಅಯ್ಯಪ್ಪ ಸ್ವಾಮಿಯ ಒಂದು ಪೂಜೆ ಕಾರ್ಯಕ್ರಮ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸರ್, ಈ ಒಂದು ಅಯ್ಯಪ್ಪ ಸ್ವಾಮಿಯ ಪೂಜೆ ಅಂದರೆ ಏನಂದು ಸ್ವಲ್ಪ ನಮಗೆ ಮಾಹಿತಿ ಕೊಡಬೇಕಾಗಿ ನಿಮ್ಮಲ್ಲಿ ವಿನಂತಿ.
ಪೂಜೆ ಮಾಹಿತಿ ನಮ್ಗೆ ಅಷ್ಟೆಲ್ಲ ಗೊತ್ತಿಲ್ರಿ. ಎಲ್ಲರಿಗಿಂತ ದೊಡ್ಡ ಗುರುಗಳು ಏನಿದ್ದಾರಲ್ಲ ಅವ್ರಿಗೆಲ್ಲ ಗೊತ್ತು ಮಾಹಿತಿ ಇರುತ್ತೆ. ಆದ್ರೆ ಅಯ್ಯಪ್ಪ ಭಕ್ತಿ ಮಾಡಕ್ಕೆ ನಾವು ಪ್ರತಿ ಸಲ ಈ ಪೂಜೆ ಎಲ್ಲ ಮಾಡ್ತೀವಿ, ಅಷ್ಟೇ ನಮಗೆ ಗೊತ್ತಿದೆ. ಮತ್ತೆ ಬೇರೆ ಏನಿಲ್ಲ, ಭಕ್ತಿ ಅಷ್ಟೇ ಗೊತ್ತು.
ಸ್ವಾಮಿ ಶರಣ. ತುಂಬಾ ಧನ್ಯವಾದಗಳು. ಇನ್ನೊಬ್ಬ ಅಯ್ಯಪ್ಪನ ಸೇವಕರಾದ ಹನುಮಂತ ಅವರಿಗೆ ಅಯ್ಯಪ್ಪನ ಮಾಹಿತಿ ತಿಳ್ಕೊಳ್ಳೋಣ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಯ್ಯಪ್ಪ ಸ್ವಾಮಿ ಸೇವೆಯನ್ನು ಮಾಡುತ್ತಿದ್ದೇವೆ. ಬಹಳ ಸಂತೋಷವಾಗ್ತಾ ಇದೆ. ಇದೇ ಥರ ಎಲ್ಲರೂ ಬಂದು ನಮಗೆ ಖುಷಿಯಾಗಿದೆ.
ಖುಷಿಯಾಗಿ ಸ್ವಾಮಿ ಶರಣ.
ಎಲ್ಲರೂ ಅಯ್ಯಪ್ಪ ಸ್ವಾಮಿ ಸ್ವಾಮಿಯೇ ಶರಣ.